ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಆನ್ಲೈನ್ ಕ್ಲಾಸ್. ತಮ್ನೇಲ್ ನೋಡಿರ್ತೀರಾ, ಸೊ ಹಾಗಾಗಿ ಗೊತ್ತಾಗಿರುತ್ತೆ ಇಷ್ಟೊತ್ತಿಗೆಲ್ಲ. ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತೀನಿ ಅಂತ ಆಲ್ರೆಡಿ ನಾನು ಭಾಳಷ್ಟು ವಿಡಿಯೋದಲ್ಲಿ ಅನೌನ್ಸ್ ಮಾಡಿದ್ದೀನಿ. ಬಟ್ ಫೀಸ್ ಎಷ್ಟು, ಏನೇನು ಸೇರುತ್ತೆ, ಬೇಸಿಕ್ ಅಂತ ಅನೌನ್ಸ್ ಮಾಡಿದ್ದೀನಿ ಅಷ್ಟೇ. ಫೀಸ್ ಎಷ್ಟು, ಅದರಲ್ಲಿ ಏನೇನು ಸಿಗುತ್ತೆ, ಏನೇನು ನಿಮಗೆ ಆ್ಯಡ್ ಆಗುತ್ತೆ, ಸೊ ಏನೇನೆಲ್ಲ ಕಲಿಸ್ತೀನಿ, ಸೊ ಇದ್ರ ಬಗ್ಗೆ ನಾನೇನು ಹೇಳಿರಲಿಲ್ಲ. ಜಸ್ಟ್ ಒಂದು ನಂಬರ್ ಕೊಟ್ಬಿಟ್ಟು ವಾಟ್ಸಪ್ ಮಾಡಿ ಇಂಟ್ರೆಸ್ಟ್ ಇರೋರು ಅಂತ ಹೇಳಿದ್ದೆ ಅಷ್ಟೇ. ಸೊ 25ನೇ ತಾರೀಕು ಮೇಲೆ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. 25ನೇ ತಾರೀಕು ಮೇಲೆ ಯಾರ್ಯಾರೆಲ್ಲ ಜಾಯಿನ್ ಆಗ್ತೀರಾ ನಾನು ಮೆಸೇಜ್ ಮಾಡ್ತೀನಿ. So basic online class so ಯಾವ ರೀತಿ ಸ್ಟಾರ್ಟ್ ಮಾಡ್ತೀನಿ, ಎಷ್ಟು ಫೀಸು, ಸೊ ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇದೆ. ನೋಡಿ, ಫಸ್ಟಿಗೆ ಬೇಸಿಕ್ ಕ್ಲಾಸ್ ಅಂತ ಅಂದರೆ ಯಾರೆಲ್ಲ ಸೇರ್ಕೊಳ್ಬೋದು? ಟೈಲರಿಂಗ್ ಬಗ್ಗೆ ಒಂಚೂರು ಏನು ಗೊತ್ತಿಲ್ದಿರೋರು, ಅಥವಾ ಟೈಲರಿಂಗ್ ಬಗ್ಗೆ ಏನು ಒಂಚೂರು ಏನು ಗೊತ್ತಿಲ್ದಿರೋರು, ಆ ಥರದವರು, ಹಾಗೆ ಅಲ್ಪ ಸ್ವಲ್ಪ ಕಲ್ತಿರೋರು, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು, ಫೀಸ್ ಕಟ್ಟಿ ಏನೂ ಕಲಿದಿರಾ ಮನೆಯಲ್ಲಿ ಸುಮ್ಮನೆ ವೇಸ್ಟ್, ಅಂದರೆ ಫೀಸ್ ಕಟ್ಟಿ ಅರ್ಧಂಬರ್ಧ ಕಲಿತು ಅದು ನೀಟಾಗಿ ತಲೆಗೆ ಹೋಗ್ದಿರಾ ವೇಸ್ಟ್ ಆಗಿರೋರು, ಸೊ ಟೈಲರಿಂಗ್ ಕಲೀಲೇಬೇಕು ಅಂತ ಹಠ ಇರೋರು, ಎಲ್ಲಿ ಸೇರ್ಕೊಳ್ಬೇಕು, ಯಾವ ರೀತಿ ಕಲಿಬೇಕು, ಸೊ ಏನೂ ಐಡಿಯಾ ಇಲ್ದಿರೋರು, ಸೊ ಇಂಥವ್ರಿಗೆ ಬೇಸಿಕ್ಕನ್ನ ಅವಶ್ಯಕತೆ ಇದೆ. ಸೊ ಈ ಬೇಸಿಕ್ಕಲ್ಲಿ ನಾನು ನಿಮಗೆ ಕ್ಲಾಸಸ್ ಕೊಡ್ತೀನಿ. ಫಸ್ಟು ಇಂಟ್ರೊಡಕ್ಷನ್ ಕ್ಲಾಸ್ ಇರುತ್ತೆ. ಸೊ ಅದರಲ್ಲಿ ನಿಮಗೆ ಈ ಏನೂ ಗೊತ್ತಿಲ್ಲ ಅನ್ನೋರಿಗೆ ಈ ಸ್ಕೇಲು, ಟೇಪು, ಮೆಷರ್ಮೆಂಟ್ಸು, ಸೊ ಇದ್ರ ಬಗ್ಗೆ ಎಲ್ಲ ಏನೂ ಅಷ್ಟು ಡೀಟೇಲ್ಸ್ ಇರಲ್ಲ, ಅವ್ರಿಗೆ ನಾಲೆಡ್ಜ್ ಇರಲ್ಲ. ಸೊ ಅದ್ರ ಬಗ್ಗೆ ಒಂದಷ್ಟು ನಾಲೆಡ್ಜು ಫಸ್ಟು ಇಂಟ್ರೊಡಕ್ಷನ್ ಮತ್ತು ಹಾಗೆ ಅದ್ರ ಬಗ್ಗೆ ನಿಮಗೆ ನಾಲೆಡ್ಜು, ಹಾಗೆ ಈ ಬೇಸಿಕ್ ಕ್ಲಾಸ್ ಸೇರ್ಕೊಳ್ಳಿಕ್ಕೆ ನಿಮ್ಗೆ ಏನೇನೆಲ್ಲ ಐಟಮ್ಸ್ ಬೇಕು, ಹಾಗೆ ಯಾವ ರೀತಿ ಬುಕ್ ಬೇಕು, ಏನಕ್ಕಂದರೆ ನಾನು ಪ್ರತಿಯೊಂದಕ್ಕೂ ನೋಟ್ಸ್ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾವ ಥರ ಬುಕ್ ತೊಗೊಳ್ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಫಸ್ಟ್ ಕ್ಲಾಸಲ್ಲಿ. ಸೊ ಸೆಕೆಂಡ್ ಕ್ಲಾಸಲ್ಲಿ ಏನು ಕೆಲವರು ಅಲ್ಪ ಸ್ವಲ್ಪ ಕಲ್ತಿರೋರು ಇರ್ತೀರಾ, ಬಟ್ ಏನೂ ಕಲ್ತಿರೋರು ಕೂಡ ಸೇರ್ಕೊಳ್ತಾ ಇದ್ದಾರೆ. ಸೊ ಸುಮಾರು ಮೆಸೇಜ್ ಬಂದಿದೆ ನನಗೆ ಆಲ್ರೆಡಿ, ಸುಮಾರು ಬಂದಿದೆ. ಸೊ ಅದರಲ್ಲಿ ಏನೂ ಕಲಿತಿಲ್ದಿರೋರು ಕೂಡ ಇದ್ದಾರೆ. ಮೇಡಮ್ ನನಗೇನು ಕಲ್ತಿಲ್ಲ, ನಾನು ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದು ಅಂತ. 100% ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದು. ಈವನ್ ನಾನು ಮೆಹಂದಿ ಕ್ಲಾಸ್ನ ನಾನು ಆನ್ಲೈನಲ್ಲಿ ಕಲ್ತಿದ್ದೀನಿ. ಆನ್ಲೈನಲ್ಲೇ ಸೇರ್ಕೊಂಡು ನಾನು ಮೆಹಂದಿನ ನಾನು ಕಲ್ತಿರೋದು. ಮೆಹಂದಿ ಆನ್ಲೈನಲ್ಲಿ ಕಲಿಯೋಕ್ಕಾಗಲ್ಲ, ಬಟ್ ನಾನು ಆನ್ಲೈನಲ್ಲಿ ಕಲ್ತಿದ್ದೀನಿ. ಕಲಿಯೋಕ್ಕಾಗಲ್ಲ ಅಂತಲ್ಲ, ಕಲಿಯೋಕ್ಕೆ ಇಂಟ್ರೆಸ್ಟ್ ಇರಬೇಕು, ಕಲಿಬೋದು. ಕಲೀಲೇಬೇಕು ಅನ್ನೋ ಹಠ ಇರಬೇಕು, ಇಂಟ್ರೆಸ್ಟ್ ಇರಬೇಕು, ಏನು ಬೇಕಾದರೂ ಕಲಿಬೋದು ಆರಾಮ್. ಬಟ್ ನಮಗೆ ಆ ಕೆಲಸನ ಪ್ರೀತಿಸ್ಬೇಕು, ಅಂದರೆ ನಮ್ಗೆ ಇಷ್ಟ ಆಗಬೇಕು ಅದ್ರ ಬಗ್ಗೆ. ಸೊ ಇದ್ರ ಬಗ್ಗೆ ಇನ್ನೊಂದ್ಸರಿ ನಾನು ಹೇಳ್ತೀನಿ. ಸೊ ಹಾಗಾಗಿ ಕಲಿಬೋದು, ಟೈಲರಿಂಗ್ನ ಆರಾಮಾಗಿ ಕಲಿಬೋದು.
ಸೊ ಇನ್ನೊಂದು ನಿಮಗೆ ಮಷಿನ್ ರನ್ನಿಂಗು, ಏನೂ ಗೊತ್ತಿಲ್ದಿರೋರ್ಗೆ ಹೇಗೆ ಮಿಷಿನ್ ರನ್ ಮಾಡೋದು. ಸೊ ಅರ್ಧಂಬರ್ಧ ನೀವು ಕಲ್ತಿರ್ತೀರ, ಕೆಲವ್ರು ಹೇಳ್ತೀರಾ ಮೇಡಮ್ ನಾನು ಒಂದು ವಾರ ಹೋಗಿದ್ದೆ, 15 ದಿವಸ ಹೋಗಿದ್ದೆ, ಮಿಷಿನ್ ರನ್ ಮಾಡೋದು ನನಗೆ ಬರುತ್ತೆ ಅಂತ. ಸೊ ಬರೀ ಮಿಷಿನ್ ತುಳಿದ್ಬಿಟ್ರೆ ಸೊ ಅದನ್ನು ಮಿಷಿನ್ ರನ್ ಮಾಡಿದ್ದೀವಿ ಅಂತ ಅರ್ಥ ಅಲ್ಲ. ಮಿಷಿನಲ್ಲಿ ಕೆಲವೊಂದು ಟೆಕ್ನಿಕ್ಸ್ ಇರುತ್ತೆ, ನೀವು ಅದನ್ನು ಕಲಿಬೇಕು. ಎಡ್ಜ್ ಸ್ಟಿಚ್ ಹಾಕೋದು, ಕಿನಾರಿ ಸ್ಟಿಚ್ ಹಾಕೋದು, ಅದಕ್ಕೆ ಕ್ವಾಲಿಟಿ ನೀಟಾಗಿ ಬರಬೇಕು. ಏನಕ್ಕಂದರೆ ದುಡ್ಡು ಕೊಟ್ಟು ಬ್ಲೌಸ್ ಹೊಲ್ಸೋರು ಸುಮ್ಮನೆ ತೊಗೊಳಲ್ಲ, ನೀಟಾಗಿ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಸೊ ಅದರಲ್ಲಿ ಅದೆಲ್ಲ ಹೇಗೆ ಕ್ವಾಲಿಟಿ ನೀಟಾಗಿ ಮೇಂಟೈನ್ ಮಾಡ್ಬೋದು? ಸೊ ಮಿಷಿನ್ನ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡಿದ್ರು, ರನ್ ಮಾಡೋದ್ರ ಮೂಲಕ. ಅಂದರೆ ಕೆಲವರು ಮಿಷಿನ್ ಕಂಟ್ರೋಲ್ಗೆ ಇವರೇ ಹೊರಟೋಗ್ತಾರೆ, ಹಾಂ ಹಂಗಲ್ಲ, ಮಿಷಿನ್ನ ನಾವು ನಮ್ಮ ಕಂಟ್ರೋಲ್ಗೆ ತೊಗೊಳ್ಬೇಕು. ಸೊ ಅದೆಲ್ಲ ಹೇಗೆ, ಸೊ ಅದ್ರ ಬಗ್ಗೆ ಕ್ಲಾಸ್ ಇರುತ್ತೆ. ಮತ್ತು ಪ್ರಾಕ್ಟೀಸು ಅದ್ರ ಬಗ್ಗೆ ಎಲ್ಲ ನಿಮಗೆ ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು, ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ನೀಟಾಗಿ ತಲೆಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾಸ್ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಬರೋದೇ ಸಿಮ್ಮಿ ಪೆಟಿಕೋಟ್. ಫಸ್ಟ್ಗೆ ಮಿಷಿನ್ ರನ್ ಆಗಿ ನೆಕ್ಸ್ಟ್ ಸ್ಟೆಪ್ ಬರೋದು ಸಿಮ್ಮಿ. ಸೊ ಅದರಲ್ಲಿ ನಿಮಗೆ ಶೋಲ್ಡರ್, ಆರ್ಮೋಲ್ ಇದ್ರ ಬಗ್ಗೆ ಎಲ್ಲ ಐಡಿಯಾ ಸಿಗುತ್ತೆ, ನಾಲೆಡ್ಜ್ ಸಿಗುತ್ತೆ. ಸೊ ಏನಪ್ಪ ಅಂದರೆ ಸಿಮ್ಮಿ ಆಗಲಿ ಬ್ಲೌಸ್ ಆಗಲಿ ಯಾವುದೇ ಆಗಲಿ ನಾನು ನಿಮಗೆ ಫಸ್ಟು ಬಾಡಿ ಮೆಷರ್ಮೆಂಟ್ ಹೇಗೆ ತೊಗೊಳೋದು, ಹಾಗೆ ಒಂದು ಸಿಮ್ಮಿ ಇಟ್ಕೊಂಡು ಅದರಲ್ಲಿ ಮೆಷರ್ಮೆಂಟ್ ಹೇಗೆ ತೊಗೊಳೋದು, ಹಾಗೆ ಮಾರ್ಕ್ ಮಾಡೋದು ಹೇಗೆ, ಸೊ ಇವು ಮೂರು ಇನ್ಕ್ಲೂಡ್ ಆಗುತ್ತೆ ಪ್ರತಿಯೊಂದು ಕ್ಲಾಸಲ್ಲೂ ಅಷ್ಟೇ. ಬ್ಲೌಸ್ ಆಗಲಿ, ಚೂಡಿದಾರ್ ಟಾಪ್ ಆಗಲಿ, ಬೇರೆ ಇದು ಬೇಸಿಕಲಿ ಏನೇನು ಆ್ಯಡ್ ಮಾಡ್ತೀನಿ ಅದೆಲ್ಲದಕ್ಕೂ ಅಷ್ಟೇ. ಫಸ್ಟ್ ಬಾಡಿ ಮೆಷರ್ಮೆಂಟ್ ಹೇಗೆ ತೊಗೊಳೋದು, ಸೆಕೆಂಡ್ ಒನ್ ಅಂದರೆ ಇವಾಗ ನಾನು ಸಿಮ್ಮಿಗೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ಕೊಳ್ಳಿ, ಅಂದರೆ ಪೆಟಿಕೋಟು. ಸೊ ಅದಕ್ಕೆ ಏನೇನೆಲ್ಲ ಮೆಷರ್ಮೆಂಟ್ಸ್ ಬೇಕು, ಯಾವ ರೀತಿ ಬಾಡಿ ಮೆಷರ್ಮೆಂಟ್ ತೊಗೊಳೋದು. ಓಕೆ, ಬಾಡಿ ಮೆಷರ್ಮೆಂಟ್ ಇಲ್ಲ, ನಿಮ್ಮ ಹತ್ರ ಅಳತೆ ಬಟ್ಟೆ ಇದೆ, ಸೊ ಅದರಲ್ಲಿ ಹೇಗೆ ತೊಗೊಳೋದು, ಸೊ ಇದಿಷ್ಟು ಹೇಳ್ಕೊಡ್ತೀನಿ. ಸೊ ಈ ರೀತಿ ಆಮೇಲೆ ನೀವೇನು ಸಿಮ್ಮಿದು ಬಾಡಿ ಮೆಷರ್ಮೆಂಟ್, ಹಾಗೆ ಸಿಮ್ಮಿ ಇಟ್ಕೊಂಡು ಮೆಷರ್ಮೆಂಟು, ಹಾಗೆ ನಿಮಗೆ ನಾಲೆಡ್ಜ್ ಸಿಕ್ಬಿಡುತ್ತೆ ಶೋಲ್ಡರ್ ಮತ್ತು ಆರ್ಮೋಲ್ದೆಲ್ಲ. ಹಾಗೆ ಪೇಪರ್ ಕಟಿಂಗು, ಡ್ರಾಫ್ಟಿಂಗು, ಆಮೇಲೆ ನಿಮಗೆ ನೋಟ್ಸು, ಆಮೇಲೆ ನಿಮ್ಗೆ ಅದನ್ನು ಹೇಗೆ ಪ್ರಾಕ್ಟೀಸ್ ಮಾಡೋದು, ಆಮೇಲೆ ಅದನ್ನು ನೀವು ನನಗೆ ಸೆಂಡ್ ಮಾಡಬೇಕು. ಸೊ ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನಾನು ಕರೆಕ್ಟ್ ಮಾಡ್ತೀನಿ, ವಾಟ್ಸಪ್ ಮೂಲಕ ಸೆಂಡ್ ಮಾಡ್ಬೋದು. ಸೊ ಇದೇ ಥರ ನಿಮಗೆ ಸಿಮ್ಮಿ ಆದಮೇಲೆ ನೆಕ್ಸ್ಟ್ ಲೆವೆಲಲ್ಲಿ ಬರೋದೇ ಸ್ಮಾಲ್ ಸೈಜ್ ಬ್ಲೌಸು. ಬೇಬಿ ಮಕ್ಕಳಿಗೆ ಬ್ಲೌಸ್ ಅಂದರೆ ದೊಡ್ಡವ್ರ ಬ್ಲೌಸ್ ಅಲ್ಲ, ಮಕ್ಕಳಿಗೆ. ಯಾಕಂದರೆ ಸಿಮ್ಮಿ ಆದಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೋದು. ಏನಕ್ಕಂದರೆ ಒಂದೇ ಸರಿ ನಿಮ್ಮ ಸಿಮ್ಮಿಯಿಂದ ತೊಗೊಂಬಂದು ನಮ್ಮ ನಾರ್ಮಲ್ ಸ್ಯಾರಿ ಬ್ಲೌಸಿಗೆ ನಿಲ್ಸೋಕ್ಕಾಗಲ್ಲ, ಬರಲ್ಲ, ನಿಮ್ಗೆ ಏನು ತಲೆಗೆ ಹೋಗಲ್ಲ. ಸಿಮ್ಮಿಲಿ ಯಾವುದು ಸ್ಲೀವ್ ಇರಲ್ಲ. ಸಿಮ್ಮಿ ಆದಮೇಲೆ next level small size blouse ಬಂದರೆ ಅದರಲ್ಲಿ ನಿಮಗೆ ಸ್ಲೀವ್ ಬಗ್ಗೆ ಒಂದಷ್ಟು ಸಿಗುತ್ತೆ, ಮಾಹಿತಿ ಸಿಗುತ್ತೆ. ಪ್ರತಿಯೊಂದಕ್ಕೂ ನೋಡಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ನೋಟ್ಸ್ ಕೊಡ್ತೀನಿ. ನಾನು ನಿಮಗೆ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ ಡಯಾಗ್ರಾಮ್ ಮೂಲಕ. ಅದಾದಮೇಲೆ ನಿಮಗೆ ಫಾರ್ಮುಲಾಸ್ ಇರುತ್ತೆ, ಫಾರ್ಮುಲಾಸ್ ಹೇಳ್ಕೊಡ್ತೀನಿ.
ಅದಾದಮೇಲೆ ಪೇಪರ್ ಕಟ್ಟಿಂಗ್, ಹಾಗೆ ಫ್ಯಾಬ್ರಿಕ್ ಕಟ್ಟಿಂಗ್, ಹಾಗೆ ಅದನ್ನ ಸ್ಟಿಚಿಂಗ್, ಇದಿಷ್ಟು ಒಂದು ಸಿಮ್ಮಿ ಅಂತ ತಗೊಂಡ್ರೆ ಇಷ್ಟು ಆ್ಯಡ್ ಆಗುತ್ತೆ. ಏನೇನು ಆ್ಯಡ್ ಆಗುತ್ತೆ ಒಂದು ಸಿಮ್ಮಿ ಅಂತ ತಗೊಂಡ್ರೆ? ಫಸ್ಟು ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು, ಹಾಗೆ ಸಿಮ್ಮಿ ಇಟ್ಕೊಂಡು ಹೇಗೆ ಮೆಷರ್ಮೆಂಟ್ ತಗೊಳ್ಳೋದು, ಹಾಗೆ ಅದನ್ನು ಹೇಗೆ ಡ್ರಾಫ್ಟಿಂಗ್ ಮಾಡೋದು, ಹಾಗೆ ಅದಕ್ಕೆ formula, measurements formula, paper cutting, fabric cutting, stitching, ಇಷ್ಟು ಒಂದು ಸಿಮ್ಮಿನಲ್ಲಿ ಆ್ಯಡ್ ಆಗುತ್ತೆ. ಅಂದರೆ ಇವಾಗ ಒಂದು ಸಿಮ್ಮಿ ತೊಗೊಂಡು ಒಂದು ಕ್ಲಾಸ್ ಫುಲ್ಲು ಏನು ನಾನು ಕಟಿಂಗ್ ಮಾಡಿದೆ, ನಿಮಗೆ ತೋರಿಸ್ದೆ, ನಿಮ್ಗೆ ಸ್ಟಿಚ್ ಮಾಡಿದೆ, ಸೊ ಅಷ್ಟಲ್ಲ, ಇದ್ರ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಕ್ಕತ್ತೆ. ಸೊ ಈ ಕ್ಲಾಸ್ನ ಮಿಸ್ ಮಾಡ್ಕೋಬೇಡಿ. ಇದನ್ನ ಮಿಸ್ ಮಾಡ್ಕೊಂಡ್ರೆ ನೀವು ತುಂಬಾನೇ ಮಿಸ್ ಮಾಡ್ಕೊಳ್ತೀರಾ. ಸೊ ನೆಕ್ಸ್ಟ್ ಬಂತು ಸಿಮ್ಮಿ ಆದಮೇಲೆ ನಮ್ಗೆ ಬರೋದು ಸ್ಮಾಲ್ ಸೈಜ್ ಬ್ಲೌಸು. ಇದು ಅಷ್ಟೇ ಸೇಮ್, ಹೇಗೆ ಮೆಷರ್ಮೆಂಟ್ ತಗೊಳ್ಳೋದು, ಹೇಗೆ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು, ಸ್ಮಾಲ್ ಸೈಜ್ ಬ್ಲೌಸ್ ಇಟ್ಕೊಂಡು ಹೇಗೆ ಮೆಷರ್ಮೆಂಟ್ ತಗೊಳ್ಳೋದು, ಇದಕ್ಕೆ ಫಾರ್ಮುಲಾ ನೆಕ್ ಹೇಗೆ ಇಡಬೇಕು, ಶೋಲ್ಡರ್ ಹೇಗಿಡಬೇಕು, ಯಾವ ರೀತಿ ಫಾರ್ಮುಲಾ ವರ್ಕ್ ಆಗುತ್ತೆ. ಸೊ ಇದು paper cutting, fabric cutting, stitching, so complete. So 6 piece petticoat. So 6 piece ಪೆಟಿಕೋಟ್ನ ಅದು ಅಷ್ಟೇ ಹೇಗೆ ಪೆಟಿಕೋಟಲ್ಲಿ ಮೆಷರ್ಮೆಂಟ್ ತಗೊಳ್ಳೋದು, ಹಾಗೆ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು, ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಹೇಗೆ, ಸೊ ಯಾವ ರೀತಿ, ಯಾಕಂದರೆ 6 ಪೀಸ್ ಪೆಟಿಕೋಟ್ಗೆ ಬಾಡಿ ಮೆಷರ್ಮೆಂಟ್ ಅವಶ್ಯಕತೆ ಇಲ್ಲ ಅಥವಾ ಪೆಟಿಕೋಟ್ ಮೆಷರ್ಮೆಂಟು ಅವಶ್ಯಕತೆ ಇಲ್ಲ. ಬಟ್ ಬಾಡಿ ಮೆಷರ್ಮೆಂಟ್ ಲೆಂತ್ ಮತ್ತು ಹಾಗೆ ಅವ್ರದ್ದು ಹಿಪ್ ರೌಂಡ್ ಅನ್ನೋದು ಎರಡಿದ್ರೆ ಸೊ ಕ್ಲಾಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಯಾವ ರೀತಿ 6 ಪೀಸ್ ಪೆಟಿಕೋಟ್ನ, ಸೊ ಅದಕ್ಕೂ ಅಷ್ಟೇ ಫಾರ್ಮುಲಾ ಇರುತ್ತೆ, ನೋಟ್ಸ್ ಇರುತ್ತೆ, ಪೇಪರ್ ಕಟ್ಟಿಂಗ್ ಇರುತ್ತೆ, ಡ್ರಾಫ್ಟಿಂಗ್ ಇರುತ್ತೆ, ಡಯಾಗ್ರಾಮ್ ಇರುತ್ತೆ, ನೋಟ್ಸ್ ಇರುತ್ತೆ, ಮತ್ತು ಪ್ರಾಕ್ಟೀಸ್, ಹಾಗೆ ಸ್ಟಿಚಿಂಗ್, ಹಾಗೆ ಪ್ರಾಕ್ಟೀಸ್. ಸೊ ಇಷ್ಟು ಇನ್ಕ್ಲೂಡ್ ಆಗುತ್ತೆ. ಸೊ ಅದಾದಮೇಲೆ umbrella baby frock, small size blouse ಆದಮೇಲೆ ಇವಾಗ ಲೆಂತ್ ಬರೀ ಸಿಮ್ಮಿ ಆಯಿತು, ಬ್ಲೌಸ್ ಆಯಿತು. ಸೊ ಅದನ್ನು ಸ್ವಲ್ಪ ಲೆಂತ್ ಇನ್ಕ್ರೀಸ್ ಮಾಡೋಣ, ಅಂಬ್ರಲಾ ಬೇಬಿ ಫ್ರಾಕ್. ಸೊ ಅದಾದಮೇಲೆ ಅಂಬ್ರಲಾ ಫ್ರಾಕ್ ಆದಮೇಲೆ ಫ್ರಿಲ್ ಫ್ರಾಕ್ ಬರುತ್ತೆ. ಅಂಬ್ರಲಾ ಬೇರೆ ಕಟಿಂಗ್ ಬರುತ್ತೆ, ಫ್ರಿಲ್ ಬೇರೆ ಕಟಿಂಗ್ ಬರುತ್ತೆ. ಸೊ ಅದಾದಮೇಲೆ churidar top, normal side slip, ನೀವೇನು ಡ್ರೆಸ್ ಪೀಸ್ ತಗೊಳ್ತೀರಾ, ಸೊ ಅದರಲ್ಲಿ ಚೂಡಿದಾರ್ ಟಾಪ್ ಹೇಗೆ ಕಟ್ ಮಾಡ್ಕೊಳ್ಳೋದು. ಸೊ ಅದರಲ್ಲೂ ಅಷ್ಟೇ ಪ್ರತಿಯೊಂದಕ್ಕೂ ಅಷ್ಟೇ, ನಾನೇನು ಪ್ರತಿಯೊಂದಕ್ಕೂ ಬಿಡಿಸಿ ಹೇಳಬೇಕಂತ ಇಲ್ಲ, ಪ್ರತಿಯೊಂದಕ್ಕೂ ಹೇಗೆ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು, ಹೇಗೆ ಡ್ರೆಸ್, ಇವಾಗ ನಾವು ಚೂಡಿದಾರ್ ಟಾಪ್ ಸ್ಟಿಚ್ ಮಾಡ್ತಾ ಇದೀವಿ ಅಂದರೆ ಹೇಗೆ ಟಾಪ್ ಇಟ್ಕೊಂಡು ಹೇಗೆ ಮೆಷರ್ ತಗೊಳ್ಳೋದು, ಹಾಗೆ ಅದನ್ನು ಹೇಗೆ ಪೇಪರ್ ಕಟಿಂಗ್ ಮಾಡ್ಕೊಳ್ಳೋದು, ಡ್ರಾಫ್ಟಿಂಗ್ ಮಾಡ್ಕೊಳ್ಳೋದು. ಸೊ ಇಷ್ಟು ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗೆ ಒಂದಷ್ಟು ಟ್ರಿಕ್ಸ್ ಇರುತ್ತೆ, ಸೊ ಅದನ್ನು ಹೇಳ್ಕೊಡ್ತೀನಿ, ನೋಟ್ಸ್ ಕೊಡ್ತೀನಿ. ಸೊ ಅದಾದಮೇಲೆ ಬಾಟಮ್ ಪಾರ್ಟ್, ಚೂಡಿದಾರ್ ಟಾಪ್ ಆದಮೇಲೆ ಚೂಡಿದಾರ್ ಪ್ಯಾಂಟ್ ಕೂಡ ಇನ್ಕ್ಲೂಡ್ ಆಗುತ್ತೆ, ಅದ್ರದ್ದು ಅಷ್ಟೇ same as it is. So ಅದಾದಮೇಲೆ ಲೆಹೆಂಗಾ, ಬೆಲ್ಟ್ ಲೆಹಂಗಾ, ಯಾಕಂದರೆ ಸ್ಮಾಲ್ ಸೈಜ್ ಬ್ಲೌಸ್ ನಿಮ್ಗೆ ಆಲ್ರೆಡಿ ಹೇಳ್ಕೊಟ್ಟಿರ್ತೀನಿ, ಒಂದು ಲೆಹೆಂಗಾನು ಹೇಳ್ಕೊಡ್ತೀನಿ. ನೀವು ಇಲ್ಲಿಗೆ ಬರೋಷ್ಟೊತ್ತಿಗೆ 70% ರೆಡಿ ಆಗ್ಬಿಟ್ಟಿರ್ತೀರ. ಸೊ ಅದಾದಮೇಲೆ ಅದಕ್ಕೆ ಲೆಹೆಂಗಾ ಮೇಲೆ ಮತ್ತೆ ನಿಮಗೆ ಬ್ಲೌಸ್ ಬೇಕಂದರೆ ಅದರಲ್ಲಿ ಇನ್ನೊಂಚೂರು ಎಕ್ಸ್ಚೇಂಜ್ ಮಾಡಿಬಿಟ್ಟು, ಚೇಂಜಸ್ ಮಾಡಿಬಿಟ್ಟು, ಯಾಕಂದರೆ ಸ್ಮಾಲ್ ಸೈಜ್ ಬ್ಲೌಸ್ ಏನು ಹೇಳ್ಕೊಟ್ಟಿರ್ತೀನಿ ಅದೇ ಲೆಹೆಂಗಾಗತ್ತೆ. ಇನ್ ಕೇಸ್ ನೀವು ಲೆಹೆಂಗಾ ಒಂದು ಫುಲ್ ಕಂಪ್ಲೀಟ್ ಮಾಡ್ಕೊಳ್ತೀವಿ ಅಂತ ಅಂದರೆ ಒಂಚೂರು ಬ್ಲೌಸಲ್ಲಿ ಚೇಂಜಸ್ ಮಾಡಿ ಇನ್ನೊಂಥರ ಬ್ಲೌಸ್ನ ಹೇಳ್ಕೊಡ್ತೀನಿ ಲೆಹೆಂಗಾಗೆ ಸೂಟ್ ಆಗೋ ಥರ, ಅದೇ ಲೆಹೆಂಗಾ ಬ್ಲೌಸು. ಸೊ ಅದಾದಮೇಲೆ Finally sari blouse final. ಏನಕ್ಕಂದರೆ ಚೂಡಿದಾರ್ ಟಾಪ್ ಆಗಲಿ, ಫ್ರಾಕ್ ಆಗಲಿ, ಇವೆಲ್ಲ ತುಂಬ ಈಸಿ. ಬ್ಲೌಸ್ ಅನ್ನೋದು ಈಸಿ, ಆದರೆ ನಿಮ್ಮ ತಲೆಗೆ ಹೋಗಬೇಕು ನೀಟಾಗಿ. ಹಾಗೆ ನೀವು ಅದನ್ನು ನೀಟಾಗಿ ಅರ್ಥ ಮಾಡ್ಕೊಬೇಕು. ಇದಿಷ್ಟು ನೀವು ಕಲ್ತು ಬಂದರೆ ಇನ್ 10%ಅಲ್ಲಿ ನಿಮಗೆ ಬ್ಲೌಸ್ನ ಆರಾಮ್ಸಿ ನಿಮಗೆ ಕಲಿಸ್ಬೋದು, ನಿಮ್ಮ ತಲೆಗೆ ಹೋಗುತ್ತೆ ನೀಟಾಗಿ ಮೇನು. ಸೊ ಇದರಲ್ಲಿ ಕ್ಲೋಸ್ ನೆಕ್ಗೆ ಹೇಗೆ ಮೆಷರ್ ಹಾಕ್ಕೊಳ್ಳೋದು, ಡೀಪ್ ನೆಕ್ಗೆ ಹೇಗೆ ಮೆಷರ್ ಮಾಡ್ಕೊಳ್ಳೋದು, ಕ್ಲೋಸ್ ನೆಕ್ ಒಂದು ಬ್ಲೌಸ್ನ ನಾನು ನಿಮಗೆ ನಾರ್ಮಲ್ ಡೀಪ್ ನೆಕ್ ಬ್ಲೌಸ್ನ ನಿಮ್ಮ ಹತ್ರ ಸ್ಟಿಚಿಂಗ್ ಮಾಡಿಸ್ತೀನಿ, ಫುಲ್ ಕಂಪ್ಲೀಟ್ ಹೇಳ್ಕೊಟ್ಟು. ಹಾಗೆ ಇದೊಂದು ಚಾರ್ಟ್ ಕೊಡ್ತೀನಿ, ಕ್ಲೋಸ್ ನೆಕ್ ಇದ್ದಾಗ ಯಾವ ರೀತಿ ಶೋಲ್ಡರ್ ಮತ್ತು ಆರ್ಮೋಲ್ ನೆಕ್ ಇದೆಲ್ಲ ಇಟ್ಕೊಳ್ಬೇಕು, ಡೀಪ್ ನೆಕ್ ಬಂದಾಗ ಹೇಗೆ ಇದನ್ನೆಲ್ಲ ನಾವು ಶೋಲ್ಡರ್ ಆರ್ಮೋಲ್ ಇದನ್ನೆಲ್ಲ ಇಟ್ಕೊಳ್ಬೇಕು ಅಂತ ಕಂಪ್ಲೀಟ್ ಡೀಟೇಲ್ ಒಂದು ಚಾರ್ಟ್ ಫುಲ್ಲು ಬರೆದ್ಬಿಟ್ಟು ಇಷ್ಟಿಷ್ಟಕ್ಕೆ ಇಷ್ಟಿಷ್ಟು ಮೆಷರ್ಮೆಂಟ್ ಅಂತೇಳಿ ಬರೆದು ಒಂದು ಚಾರ್ಟ್ ಕೂಡ ಅಪ್ಲೈ ಮಾಡ್ತೀನಿ. ಸೊ ಇದರಲ್ಲೆಲ್ಲ how to cut ಅಂದರೆ ಹೇಗೆ ನಾವು ಕಂಪ್ಲೀಟ್ ಕರೆಕ್ಟಾಗಿ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಳ್ಬೇಕು, ಸೊ ಇದೆಲ್ಲ ಇನ್ಕ್ಲೂಡ್ ಆಗುತ್ತೆ. ಸೊ ಲಾಸ್ಟಲ್ಲಿ ಇಷ್ಟು ಆದಮೇಲೆ ನೀವೊಂದು ಸುಮಾರು ಒಂದು ಲೆವೆಲಲ್ಲಿ ಬಂದ್ಬಿಟ್ಟಿರ್ತೀರ. ಯಾವ ರೀತಿ ಅಂತ ಅಂದರೆ ನೀವೊಂದು ಶಾಪ್ ಓಪನ್ ಮಾಡ್ಬೋದು. ಸೊ ಇವಾಗ ಹೊಸದಾಗಿ ಶಾಪ್ ಓಪನ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಎಲ್ಲರೂ ಬಂದಿದ ತಕ್ಷಣ ನಿಮಗೆ ಗೌನು ದೊಡ್ಡ ದೊಡ್ಡದು ಇದೆಲ್ಲ ಸ್ಟಿಚಿಂಗ್ ಕೊಡಲ್ಲ ಹೊಸದಾಗಿ ಯಾರಾದರೂ ಶಾಪ್ ಓಪನ್ ಮಾಡಿದ್ದೀರಾ ಅಂದರೆ. ಸೊ ಫಸ್ಟು ನಿಮ್ಮ ಹತ್ರ ಶಾಪ್ ಓಪನ್ ಮಾಡ್ತೀವಿ ಅನ್ನೋರಿಗೆ ಯಾವ ರೀತಿ ಶಾಪ್ ಓಪನ್ ಮಾಡಬೇಕು, ಸೊ ಅದಕ್ಕೆಲ್ಲ ಯಾವ್ಯಾವ ಥರ ಮಷಿನ್ ಬೇಕು, ಹಾಗೆ ಕಸ್ಟಮರ್ ಹತ್ರ ಹೇಗೆ ಮಾತಾಡಬೇಕು, ಸೊ ಚಾರ್ಜಸ್ ಎಲ್ಲ ಹೇಗೆ ಫಿಕ್ಸ್ ಮಾಡಬೇಕು, ಕಸ್ಟಮರ್ಸ್ನ ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ ನಾನು ಒಂದು ಕ್ಲಾಸಲ್ಲಿ ನಾನು ನಿಮಗೆ ಪಿನ್ ಟು ಪಿನ್ ಹೇಳ್ಕೊಡ್ತೀನಿ. ಹಾಗೆ ಇನ್ನೂ ಒಂದು ಟ್ರಿಕ್ಸ್ಗಳಿದೆ ಕೆಲವೊಂದಷ್ಟು. ಕೆಲವರು ಯೋಚನೆ ಮಾಡ್ತಿರ್ತಾರೆ, ಈಗ ಶಾಪ್ ಓಪನ್ ಮಾಡಬೇಕು ನಿಮ್ಮ ಹತ್ರ ಕಲ್ತ್ಬಿಟ್ಟು ಅಂತ ಸುಮಾರು ಜನ ನನಗೆ ಕಮೆಂಟ್ ಹಾಕಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಈ ಲಾಸ್ಟ್ ಕ್ಲಾಸ್ ಇರಲಿಲ್ಲ ಬೇಸಿಕಲಿ, ಬಟ್ ಅಂಥವರಿಗೆಲ್ಲ ಒಂದಷ್ಟು ಸಜೆಷನ್ ಕೊಡೋಣ, ಒಂದಷ್ಟು ಐಡಿಯಾಸ್ ಕೊಡೋಣ ಅಂತೇಳಿ ಲಾಸ್ಟ್ ಕ್ಲಾಸಲ್ಲಿ ಟೈಲರಿಂಗ್ ಶಾಪ್ ಓಪನ್ ಮಾಡೋದು ಹೇಗೆ, ಹೇಗೆ ಕಸ್ಟಮರ್ಸ್ನ ಅಟ್ರ್ಯಾಕ್ಟ್ ಮಾಡೋದು, ಹೇಗೆ ಕಸ್ಟಮರ್ಸ್ ಹತ್ರ ಮಾತಾಡೋದು, ಹಾಗೆ ಯಾವ ರೀತಿ ನಾವು ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ಅಂದರೆ ನೀವು ಬೇಸಿಕ್ ಕಲ್ತು ಬಿಟ್ಟಿದ ತಕ್ಷಣ, ನೀವು ಶಾಪ್ ಹಾಕಿದ ತಕ್ಷಣ ಜನ ಕ್ಯೂ ಅಲ್ಲಿ ನಿಂತ್ಕೊಳ್ಳಲ್ಲ. ಏನಕ್ಕಂದರೆ ನೀವು ಒಂದೊಂದು ಎರಡೆರಡು ಪ್ರಾಕ್ಟೀಸ್ ಮಾಡಿರ್ತೀರಾ, ನಿಮ್ಮ ಅಕ್ಕಂದ, ನಿಮ್ಮ ತಂಗಿದ, ನಿಮ್ಮದು ಏನೋ ಪ್ರಾಕ್ಟೀಸ್ ಮಾಡಿರ್ತೀರಾ. ಆದರೆ ಸುಮಾರಷ್ಟು ಬಾಡಿ ವೆರೈಟೀಸ್ ಇರುತ್ತೆ, ಸುಮಾರಷ್ಟು ಮೆಷರ್ಮೆಂಟ್ಸ್ ಚೇಂಜಸ್ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು. ಯಾವಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ? ನೀವೇನು ಬೇಸಿಕ್ ಕಲಿತೀರಾ ಹಿಂದಿನಿಂದನೇ ಶಾಪ್ ಓಪನ್, ಪ್ರತಿಯೊಬ್ಬರು ಶಾಪ್ ಓಪನ್ ಮಾಡಿ ಅಂತ ಹೇಳಲ್ಲ. ಕೆಲವ್ರು ಮನೆಯಲ್ಲೇ ಸ್ಟಿಚ್ ಮಾಡ್ಕೊಳ್ತೀವಿ ಅನ್ನೋರು ಇರ್ತಾರೆ, ಕೆಲವ್ರು ನಮ್ಮದು ನಾವು ಮಾಡ್ಕೊಂಡ್ರೆ ಸಾಕು ಅನ್ನೋರು ಇದ್ದಾರೆ, ಕೆಲವ್ರು ಶಾಪ್ ಓಪನ್ ಮಾಡಲೇಬೇಕು, ತುಂಬ ಕಷ್ಟದಲ್ಲಿದ್ದೀನಿ ನಾನು, ನನಗೆ ದಾರಿ ಬೇಕು, ಹೇಳ್ಕೊಡ್ತೀರಾ ಅಂತ ಕೆಲವರು ಒಂದೊಂದಷ್ಟು ಮೆಸೇಜ್ ಕೂಡ ಹಾಕಿದ್ದಾರೆ. ಸೊ ಆ ಬೇಸಿಸ್ ಮೇಲೆ ಲಾಸ್ಟ್ದು ಕ್ಲಾಸಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ಯಾವ ರೀತಿ ಶಾಪ್ ಓಪನ್ ಮಾಡ್ಕೊಬೇಕು, ಯಾವ ರೀತಿ ಅಟ್ರ್ಯಾಕ್ಟ್ ಮಾಡಬೇಕು, ಯಾವ ರೀತಿ ನಾವು ಜನಗಳ ಹತ್ರ ಮಾತಾಡಬೇಕು, ಹಾಗೆ ಶಾಪ್ ಟೈಮಿಂಗ್ಸ್ ಏನು ಓಪನ್ ಮಾಡ್ತೀವಿ ಅದ್ರ ಬಗ್ಗೆ ಇಂದ ಹಿಡಿದು ಕಂಪ್ಲೀಟ್ ಡೀಟೇಲ್ ಆಗಿ ನಿಮಗೆ ಹೇಳ್ಕೊಂಡು ಕೊಡ್ತೀನಿ ನಾನು.
ಸೊ ಇದರಿಂದ ನಿಮಗೆ ಒಂದು ಏನಪ್ಪ ಅಂದರೆ ಒಂದು ಹುಮ್ಮಸ್ ಬರುತ್ತೆ, ಹಾಗೆ ಒಂದು ಐಡಿಯಾ ಬರುತ್ತೆ. ಸೊ ನಿಮ್ಮ ಬಿಸ್ನೆಸ್ನ ನೀವು ಇಂಪ್ರೂವ್ ಮಾಡ್ಕೊಳ್ಬೋದು. ಹಾಗೆ ಮನೆಯಲ್ಲೇ ಕೂತ್ಕೊಂಡು ಹೇಗೆ ನಾವು ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋದು, ಶಾಪ್ ಓಪನ್ ಮಾಡಿ ಕೂಡ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಕಂಪ್ಲೀಟ್ ಡೀಟೇಲು ಈ ಲಾಸ್ಟ್ ಕ್ಲಾಸಲ್ಲಿ ಸಿಗುತ್ತೆ. ಈ ಲಾಸ್ಟ್ ಕ್ಲಾಸ್ ಮಾತ್ರ ತುಂಬ ಇಂಪಾರ್ಟೆಂಟು, ಇದನ್ನು ಮಿಸ್ ಮಾಡ್ಕೊಬೇಡಿ. ಸೊ ಇಷ್ಟು ನಿಮಗೆ ಬೇಸಿಕಲ್ಲಿ ಆ್ಯಡ್ ಆಗುತ್ತೆ. ನೀವೊಂದು ಶಾಪ್ ಓಪನ್ ಮಾಡಬೇಕಂದ್ರೆ ನಿಮಗೆ ಕಂಪಲ್ಸರಿ ಬರಬೇಕಾಗಿರೋದು ಒಂದು ಲೆಹಂಗಾ, ಹಾಗೆ ಒಂದು ಚೂಡಿದಾರ್, ಹಾಗೆ ಬ್ಲೌಸ್, ಇವು ಮೂರು ಇದ್ದರೆ 100% ಶಾಪ್ ಓಪನ್ ಮಾಡ್ಕೊಳ್ಬೋದು. ಸೊ ಅದಾದಮೇಲೆ ನೀವು ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು ಬೇರೆ ಬೇರೆ ಕಲಿತು ಹೋಗ್ಬೋದು. ಸೊ ನಂದು ಪ್ಲಾನ್ ಇದೆ, ಇದಾದಮೇಲೆ ನಾನು ಇಂಟರ್ಮೀಡಿಯೇಟ್ ಅಂತ ಒಂದು ಕ್ಲಾಸ್ ಮಾಡ್ತೀನಿ ಇದಾದಮೇಲೆ. ಸೊ ಅದರಲ್ಲಿ ಬೇರೆ ಬೇರೆ ಬರುತ್ತೆ. ಇದಾದಮೇಲೆ ನೆಕ್ಸ್ಟ್ ಲೆವೆಲ್ ಇಂಟರ್ಮೀಡಿಯೇಟ್. ಸೊ ಇದಾದಮೇಲೆ ನಾನು ಅದನ್ನು ಶುರು ಮಾಡ್ತೀನಿ. ಸೊ ಇಷ್ಟು ಕಲ್ತು ನೀವು ಶಾಪ್ ಓಪನ್ ಮಾಡಿಕೊಂಡು ನನ್ನ ಕ್ಲಾಸ್ನ ನೀವು ಇಂಟರ್ಮೀಡಿಯೇಟ್ನು ಕಲಿತೀನಿ ಅಂತ ಅಂದರೆ ಖಂಡಿತ ನೀವು ಶಾಪ್ ಓಪನ್ ಮಾಡಿಕೊಂಡೆ ನನ್ನ ಕ್ಲಾಸ್ ಅಟೆಂಡ್ ಮಾಡಿಕೊಂಡು ನಿಮಗೆ ಐಡಿಯಾ ಸಿಕ್ಕುತ್ತೆ, ನೀವು ಇಂಪ್ರೂವ್ ಮಾಡ್ಕೊಳ್ಬೋದು. ಸೊ ಇಷ್ಟು ಬೇಸಿಕಲ್ಲಿ ಆ್ಯಡ್ ಆಗುತ್ತೆ. ಸೊ ಇಷ್ಟು ಎಷ್ಟು ತಿಂಗಳು ಕೋರ್ಸ್ ಅಂತ ಕೇಳಿದ್ದೀರಾ, ಟೈಮಿಂಗ್ಸ್ ಏನು ಅಂತ ಕೇಳಿದ್ದೀರಾ. ಖಂಡಿತ ಏನಕ್ಕೆ ಅಂದರೆ ನನ್ನ ಟೈಮ್ಗೆ ನೀವಿರಲ್ಲ. ಕೆಲವರು ಮೇಡಮ್ ನಾನು ಕೆಲವರು ಅಂಗನವಾಡಿ ಟೀಚರ್ ಅಂತ ಹೇಳಿದ್ದಾರೆ, ಕೆಲವರು ನಾನು ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ, ಕೆಲವರು ಮಕ್ಕಳಿರ್ತಾರೆ, ನೀವು ಮಾಡೋ ಟೈಮಲ್ಲಿ ಡಿಸ್ಟರ್ಬ್ ಆಗುತ್ತೆ, ಆ ಥರ ಎಲ್ಲ ಹೇಳಿದ್ದಾರೆ. ಟೈಮಿಂಗ್ಸ್ ಏನು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ರೆಕಾರ್ಡೆಡ್ ವಿಡಿಯೋ ಹಾಕ್ತಾ ಇದ್ದೀನಿ, ಲೈವ್ ಬರಲ್ಲ. ಏನಕ್ಕೆ ನನ್ನ ಟೈಮ್ಗೆ ನೀವು ಅಡ್ಜಸ್ಟ್ ಆಗಲ್ಲ, ನಿಮ್ಮ ಟೈಮ್ಗೆ ನಾನು ಅಡ್ಜಸ್ಟ್ ಆಗಲ್ಲ. ಒಂದು ರೆಕಾರ್ಡೆಡ್ ವಿಡಿಯೋ ಅಂದರೆ ಎರಡರಲ್ಲ ನಾಲ್ಕಲ್ಲ 10 ಸರಿ ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇದೊಂದು ಮೇಯ್ನು. ಲೈವ್ ಬಂದು ಮಾಡಿಬಿಟ್ಟು ಒಂದು ಸರಿ ಮಾಡ್ಬಿಟ್ಟು ಹೋದರೆ ನೀವು ಮರ್ತೋಗ್ತೀರಾ. ಮರ್ತೋಗಿದ್ದು ನೆನಪಾಗ್ಬೇಕಂದ್ರೆ ಮತ್ತೆ ನಾನು ಲೈವಲ್ಲಿ ಬರೋಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ರೆಕಾರ್ಡೆಡ್ ವಿಡಿಯೋ ಮಾಡಿ ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಸೊ ಅದನ್ನು ನೀವು 10-10 ಸರಿ ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಒಂದು ಕ್ಲಾಸ್ಗೆ 2 ಡೇಸ್ ಗ್ಯಾಪ್ ಕೊಡ್ತೀನಿ. ಏನಕ್ಕಂದರೆ ಆ 2 ಡೇಸಲ್ಲಿ ನೀವು ಆ 2 ಡೇಸ್ ಗ್ಯಾಪಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು, ಮೇಯ್ನ್ ಪ್ರಾಕ್ಟೀಸ್ ಮಾಡಬೇಕು. ಸೊ ಇದಿರುತ್ತೆ. ಸೊ ಹಾಗಾಗಿ ಈ ಎಷ್ಟು ತಿಂಗಳು ಕೋರ್ಸ್ ಅಂತ ಕೇಳಿದ್ದೀರಾ ನೋಡಿ, ಇದು ಕಂಪ್ಲೀಟ್ ಕೋರ್ಸು. ನಾನು ಏನು ಹೇಳಿದೆ, ಬಾಡಿ ಮೆಷರ್ಮೆಂಟ್ ತೆಗಿಯೋದು ಒಂದು ಕ್ಲಾಸ್ ಕಂಪ್ಲೀಟ್ ಡೀಟೇಲು, ಹಾಗೆ ಒಂದು ಬ್ಲೌಸ್ ತೊಗೊಳ್ತೀವಿ ಅಂದರೆ ಬ್ಲೌಸ್ ಮೆಷರ್ಮೆಂಟ್ ಹೇಗೆ ತೆಗಿಯೋದು ಒಂದು, ಪೇಪರ್ ಕಟ್ಟಿಂಗ್ ಒಂದು, ಫ್ಯಾಬ್ರಿಕ್ ಕಟ್ಟಿಂಗ್ ಒಂದು, ಸ್ಟಿಚಿಂಗ್ ಒಂದು. ಸೊ ಒಂದು ಸ್ಮಾಲ್ ಬ್ಲೌಸು ಅಥವಾ ಒಂದು ಸಿಮ್ಮಿ ಅಥವಾ ಒಂದು ಚೂಡಿದಾರ್ ಅಂದರೆ ನಿಮಗೆ 4-5 ಕ್ಲಾಸ್ ಆಗೋಗುತ್ತೆ. ಬರೀ ಒಂದು ಟಾಪಿಕ್ ಮೇಲೆ 4-5 ಕ್ಲಾಸ್ ಆಗುತ್ತೆ. ಸೊ ಹಂಗಾಗಿ ಈ ಕ್ಲಾಸು 3 ತಿಂಗಳಿಗೂ ಆಗ್ಬೋದು, 3.5 ತಿಂಗಳು ಕೂಡ ದಾಟ್ಬೋದು. ಏನಕ್ಕಂದರೆ ಫುಲ್ಲು ಕ್ಲಿಯರ್ ಮಾಡ್ದಿರಾ ನಾನು ಕ್ಲಾಸ್ನ ಸ್ಟಾಪ್ ಮಾಡಲ್ಲ. 3.5-4 ತಿಂಗಳಾದರೂ ನಾ ಇದು ಏನು ಅಂದ್ಕೊಂಡಿದ್ದೀನಿ ಕಂಪ್ಲೀಟ್ ಮಾಡ್ತೀನಿ. ಕಲಿಯೋರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ಇನ್ನೂ ಸ್ವಲ್ಪ ಸ್ಲೋ ಇದ್ದಾರೆ ಅಂದರೆ ಅವಶ್ಯಕತೆ ಬಿದ್ದರೆ ನಾನು ಎಕ್ಸ್ಟ್ರಾ ಕ್ಲಾಸಸ್ ಕೂಡ ಕಟ್ಕೊಡ್ತೀನಿ. ಸೊ ಇಷ್ಟು ಈ ಬೇಸಿಕ್ನ ಇನ್ಫಾರ್ಮೇಷನು. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ ನಂಬರು, ಸೊ ಆ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ಸೊ ಫೀಸ್ ಬಂದು ಕಂಪ್ಲೀಟ್ ಬೇಸಿಕ್ ಕೋರ್ಸ್ಗೆ 2000 ರೂಪಾಯಿ.
ನೀವು ಯಾರು ಫೀಸ್ ಕಟ್ಟಿ ಜಾಯಿನ್ ಆಗ್ತೀವಿ ಅನ್ನೋರು ಇದ್ದೀರಾ, ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಕೊಡ್ತಾ ಇರೋ ನಂಬರ್ಗೆ ನಂಬರ್ ಏನು ಶೋ ಆಗ್ತಾ ಇದೆ, ಸೊ ಅದಕ್ಕೆ ಮೆಸೇಜ್ ಹಾಕಿ, ನಾನು ರೆಡಿ ಇದ್ದೀನಿ ಸೇರ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಮಿಕ್ಕಿದ ಡೀಟೇಲ್ಸ್ನ ನಾನು ವಾಟ್ಸಪ್ ಮೂಲಕ ನಿಮಗೆ ಮಿಕ್ಕಿದ ಡೀಟೇಲ್ಸ್ನ ಕೊಡ್ತೀನಿ. ಮಾರ್ಚ್ 25ನೇ ತಾರೀಕು ಮೇಲೆ ನಾನು ಕ್ಲಾಸ್ನ ಶುರು ಮಾಡ್ತೀನಿ. ಪರ್ಟಿಕ್ಯುಲರ್ಲಿ 30ನೇ ತಾರೀಕು ಒಳಗಡೆ, 25ನೇ ತಾರೀಕು ಮೇಲೆ 30ನೇ ತಾರೀಕು ಒಳಗಡೆ ನಾನು ಕ್ಲಾಸ್ನ ಶುರು ಮಾಡ್ತೀನಿ. ಸೊ ನಾನು ಇನ್ನೂ ಯಾವುದು ಕ್ಲಾಸ್ ರೆಡಿ ಮಾಡ್ಕೊಂಡಿಲ್ಲ. ಏನಕ್ಕೆ ಅಂದರೆ ಒಬ್ಬೊಬ್ರು ಒಂದೊಂದು ಥರ ಇರ್ತೀರಾ, ಯಾವ ರೀತಿ ಜನ ಸೇರ್ಕೊಳ್ತಾ ಇದ್ದೀರಾ, ಸೊ ಅದೆಲ್ಲ ನೋಡಿಕೊಂಡು ಕ್ಲಾಸ್ನ ಶುರು ಮಾಡ್ತೀನಿ. ಸೊ ಅದರಿಂದ ನಿಮಗೆ ಭಾಳ ಹೆಲ್ಪ್ ಆಗುತ್ತೆ, ಮತ್ತು ನನಗೆ ಯಾವ ರೀತಿ ನಿಮ್ಮ ತಲೆಗೆ ಹೋಗ್ಸೋದು ಅನ್ನೋ ಒಂದು ಐಡಿಯಾ ಬರುತ್ತೆ. ಸೊ ಹಾಗಾಗಿ ಜಾಯಿನ್ ಆಗೋರು ಖಂಡಿತ ಇವತ್ತಿಂದಾನೇ ಜಾಯಿನ್ ಆಗ್ಬೋದು. ನಿಮಗೆ ಮಿಕ್ಕಿದ್ದೇನು ಡೀಟೇಲ್ಸ್ ಇದೆ, ಅಮೌಂಟ್ ಕಟ್ಟೋದು, ಸೊ ಇದ್ರ ಬಗ್ಗೆ ಎಲ್ಲ ವಾಟ್ಸಪ್ಪಲ್ಲಿ ಕೊಡ್ತೀನಿ. ಈ ಕಂಪ್ಲೀಟ್ ಕೋರ್ಸು ಬೆಲೆ ಬರೀ 2000 ರೂಪಾಯಿ ಅಷ್ಟೇ. ಸೊ ನೋಡಿ, ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ಅಂಥವರೆಲ್ಲ ಜಾಯಿನ್ ಆಗ್ಬೋದು. ಸೊ ಇನ್ನೊಂದು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಏನಪ್ಪ ಅಂದರೆ ನಿಮಗೆ ಕಲೀಲೇಬೇಕು ಅನ್ನೋ ಹಠ ಇರೋರು ಮಾತ್ರ ಜಾಯಿನ್ ಆಗಿ. ಸುಮ್ಮನೆ ಏನೋ 2000 ರೂಪಾಯಿ ಅಲ್ವಾ ಬಿಡು, ಹೋದರೆ ಹೋಗಲಿ ಅಂತ ಈ ಥರ ಎಲ್ಲ ಜಾಯಿನ್ ಆಗೋರು ಖಂಡಿತ ಜಾಯಿನ್ ಆಗಬೇಡಿ. ಇಂಟ್ರೆಸ್ಟ್ ಇರಬೇಕು, ಯಾವುದೇ ಆಗಲಿ ಆಸೆ ಇರಬೇಕು ನಮ್ಗೆ ಅದ್ರ ಮೇಲೆ. ಸೊ ಆವಾಗ ನಮ್ಗೆ ಅದು ಭಾಳ ಈಸಿ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಅಂದರೆ, ಓಕೆ, ಇವಾಗ ನಾವು ಒಂದು ಸ್ಯಾರಿ ತೊಗೊಳ್ತೀರಾ ನೀವು ಅಂದ್ಕೊಳ್ಳಿ, ಒಂದು ಸ್ಯಾರಿ ತೊಗೊಳ್ತೀರಾ, ಒಂದು ಫಂಕ್ಷನಿಗೆ ಹೋಗ್ಬೇಕು ಅಂದ್ಕೊಂಡಿರ್ತೀರಾ. ಸೊ ಅವಾಗ ನೀವು ಏನು ಮಾಡ್ತೀರಾ, ಒಂದು ವಾರಕ್ಕೆ ಮುಂಚೆಯಿಂದನೇ ಪ್ರಿಪೇರ್ ಆಗೋರಿದ್ದಾರೆ. ನಾವಂತ ಅಲ್ಲ, ಸುಮಾರು ಜನ ಒಂದು ವಾರಕ್ಕೆ ಮುಂಚೆಯಿಂದನೇ ಪ್ರಿಪೇರ್ ಆಗ್ತಿರ್ತಾರೆ. ಆ ಸ್ಯಾರಿ ಐರನ್ ಮಾಡ್ಕೊಳ್ತಾರೆ, ಅದಕ್ಕೆ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಬೇಕು, ಅದಕ್ಕೆ ಡಿಸೈನ್ ಹೇಗೆ ಮಾಡಿಸ್ಬೇಕು, ಯಾವ ರೀತಿ ರೆಡಿ ಆಗಬೇಕು, ಯಾವ ರೀತಿ ಅದಕ್ಕೆ ಮ್ಯಾಚ್ ಆಗೋ ಬ್ಯಾಂಗಲ್ಸ್ ತಗೊಳ್ತೀವಿ, ಯಾವ ರೀತಿ ಅದಕ್ಕೆ ಮ್ಯಾಚ್ ಆಗೋ ಇಯರಿಂಗ್ಸ್ ತಗೊಳ್ತೀವಿ. ಸೊ ಇದ್ರ ಬಗ್ಗೆ ಎಲ್ಲ ಭಾಳ, ಯಾವ ರೀತಿ ಮೆಹಂದಿ ಹಾಕೊಬೇಕು, ಇದ್ರ ಬಗ್ಗೆ ಎಲ್ಲ ಭಾಳ ಒಂದು ವಾರ 15 ದಿವಸ ಮುಂಚೆಯಿಂದನೇ ಪ್ರಿಪರೇಷನ್. ಏನಕ್ಕಂದ್ರೆ ಅದ್ರ ಮೇಲೆ ಅವರಿಗೆ ಅಷ್ಟು ಇಂಟ್ರೆಸ್ಟ್ ಇರುತ್ತೆ. ಸೊ ಅಷ್ಟು ಇಂಟ್ರೆಸ್ಟು ನೀವು ಈ ಟೈಲರಿಂಗ್ ಬೇಸಿಕ್ ಕೋರ್ಸಲ್ಲಿ ತೋರಿಸ್ಬೇಕು. ಆವಾಗ ನಿಮಗೆ ತುಂಬ ಈಸಿ ಆಗಿಬಿಡುತ್ತೆ ಕ್ಲಾಸು. ದೊಡ್ಡವರು ಹೇಳಿದ್ದಾರೆ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಲ್ಲ. ಸೊ ಹಾಗೆ ಕಲಿಯೋವರೆಗೂ ಅಷ್ಟೇ. ಸೊ ಅದಾದಮೇಲೆ ನಿಮಗೆ ಆರಾಮ್ಸೆ ಇದು ಇಷ್ಟೇನಾ ಅನ್ನೋ ಲೆವೆಲ್ಗೆ ಬಂದ್ಬಿಡುತ್ತೆ. ಬಟ್ ಕಲಿಯುವಾಗ ಇಂಟ್ರೆಸ್ಟ್ ಅನ್ನೋದು ಬಹಳ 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 ಮುಖ್ಯ. ಸೊ ಇಂಟ್ರೆಸ್ಟ್ ಇರೋರು, ಕಲಿಬೇಕು ಅನ್ನೋ ಹಠ ಇರೋರು ಖಂಡಿತ ಜಾಯ್ನ್ ಆಗ್ಬೋದು. ಸೊ ಇನ್ನೊಂದು ಬ್ಯಾಚ್ ವೈಸ್ ಮಾಡ್ತಾ ಇದ್ದೀನಿ ನಾನು ಇದನ್ನು. ಸುಮಾರಷ್ಟು ಈಗಾಗಲೇ ಸುಮಾರು ಮೆಸೇಜ್ ಬಂದಿದೆ, ಸುಮಾರಷ್ಟು ಜನ ಮೆಸೇಜ್ ಹಾಕಿದ್ದೀರಾ. ಸೊ ಹಂಗಾಗಿ ಬ್ಯಾಚ್ ವೈಸ್ ಮಾಡ್ತಾ ಇದ್ದೀನಿ. One first batch, second batch, third batch, ಈ ರೀತಿ ಬ್ಯಾಚ್ ವೈಸ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ 25ನೇ ಕ್ಲಾಸ್ ಮೇಲೆ 30ನೇ ಕ್ಲಾಸ್ 30ನೇ ತಾರೀಕು ಒಳಗಡೆ, 25ನೇ ತಾರೀಕು ಮೇಲೆ 30ನೇ ತಾರೀಕು ಒಳಗಡೆ ಕ್ಲಾಸ್ ಶುರುವಾಗುತ್ತೆ, ಸೇರ್ಕೊಳ್ಳೋಂಥ ಇಂಟ್ರೆಸ್ಟ್ ಅವ್ರು ಇದ್ದೀರಾ, ಮೆಸೇಜ್ ಹಾಕಿ, ನಾನು ಅಲ್ಲಿ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ಸೊ ನೀವು ಪೇ ಮಾಡಿಬಿಟ್ಟು ಜಾಯಿನ್ ಆಗ್ಬೋದು. ಸೊ ಆದಷ್ಟು ಬೇಗ ಕ್ಲಾಸ್ನ ಶುರು ಮಾಡ್ತೀನಿ. ಸೊ ಅದಾದಮೇಲೆ ಸೆಕೆಂಡ್ ಬ್ಯಾಚ್, ಥರ್ಡ್ ಬ್ಯಾಚ್ ಈ ರೀತಿ ಮಾಡ್ತೀನಿ. ಇವಾಗ ಮೆಸೇಜ್ ಕಳಿಸಿರೋರು ಆಲ್ರೆಡಿ ಇವರಿಗೆ ನಾನೊಂದು 2-3 ಬ್ಯಾಚ್ ಮಾಡಬೇಕಾಗತ್ತೆ, 3 ಬ್ಯಾಚ್ಗಿನ್ನ ಜಾಸ್ತಿನೇ ಮಾಡಬೇಕಾಗತ್ತೆ. ಸೊ ಇನ್ನು ಯಾರ್ಯಾರೆಲ್ಲ ಜಾಯಿನ್ ಆಗ್ತೀರಾ, ನೀವು ಅಮೌಂಟ್ನ ಪೇ ಮಾಡಿಬಿಟ್ಟು ಜಾಯಿನ್ ಆಗ್ಬೋದು. ನಾನು ಬ್ಯಾಚ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗಿ. ಈ ಸ್ಕ್ರೀನ್ ಮೇಲಿರೋ ನಂಬರ್ಗೆ, ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರೇ, ಸೊ ಅದಕ್ಕೆ ಮೆಸೇಜ್ ಮಾಡಿ, ಡೀಟೇಲ್ಸು ಸಿಕ್ಕತ್ತೆ ನಿಮಗೆ. ಸೊ I hope ಈ ಬೇಸಿಕ್ ಕೋರ್ಸ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಆದಷ್ಟು ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ಈ ಏನು ವಿಡಿಯೋ ಇದೆ ಇದನ್ನು ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ತಾರೆ, ಇಲ್ಲ ಅಂದರೆ ಅವ್ರು ಸ್ಕಿಪ್ ಮಾಡ್ತಾರೆ, ಅದು ಅವ್ರ ಇಷ್ಟ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.